ಇದ್ರ ಬಗ್ಗೆ ಹೇಳೋದೇನೆಂದರೆ ರಿಯಲಿ ಗುಡ್ ಇನಿಷಿಯೇಟಿವ್.
ಹ್ಮ್
ಯಾಕೆಂದರೆ ಈಗಿನ ಈಗಿನ ಕಾಲದ ಯಂಗ್ಸ್ಟರ್ಸು ಹೆಲ್ಮೆಟ್ ಹಾಕೋದು ಬಿಟ್ಟು ಇನ್ನೆಲ್ಲ ಮಾಡ್ತಾಯಿದ್ದಾರೆ.
ಹ್ಮ್
ಅದರಿಂದಾಗಿ ಜಸ್ಟ್ ಅವ್ರಿಗೆ ಪ್ರೋಸ್ ಆ್ಯಂಡ್ ಕಾನ್ಸ್, ತಲೆ ಪೆಟ್ಟು ಬಿದ್ದರೆ ಏನಾಗುತ್ತೆ ಏನಾಗಲ್ಲ ಅದನ್ನು ತಿಳಿಸ್ ತಿಳಿಸಿದ್ರೆ I think at least ಒಬ್ಬ ಹತ್ತು ಜನದಲ್ಲಿ ಇನ್ನೂ ಒಂದು ಎಂಟು ಜನ ಜಾಸ್ತಿ ಆಗ್ತಾರೆ ಹೆಲ್ಮೆಟ್ ಹಾಕೋರು ಅಂತ ಒಂದು ಅಭಿಪ್ರಾಯ. So really good initiative.
Okay, ಈಗ ನೀವು ವಿದ್ಯಾರ್ಥಿಗಳು ಕೂಡ ಹೇಳ್ತಾ ಇದ್ರಿ, ಅಂದ್ರೆ ಅಪಘಾತ ಆದಂತಹ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು. ಈಗ ಕೆಲವರು ಅವ್ರಿಗೆ ಸಹಾಯ ಮಾಡಕ್ಕೆ ಸ್ವಲ್ಪ ಹಿಂಜರಿತಾರೆ, ಯಾಕೆಂದ್ರೆ ನಮ್ಗಳ ಕೇಸು ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಅಂತ ವಿದ್ಯಾರ್ಥಿಗಳಿಗೆ ಅಥವಾ ಜನರಿಗೆ ಏನು ಹೇಳ್ತೀರಾ?
ಸರಿ, ಏನಾಗುತ್ತೆ ಅಂದರೆ ಬಿದ್ದಾಗ ಹೆಲ್ಪ್ ಮಾಡೋದ್ರಲ್ಲಿ ಯಾವುದೇ ಥರದ್ದು ಲೀಗಲ್ ಇಶ್ಯೂಸ್ ಇಲ್ಲ.
ಹ್ಮ್
ಸೊ ಫಸ್ಟ್ ಥಿಂಗ್ is, ಬಿದ್ದರೆ ಎದ್ದರೆ ಅವ್ರನ್ನ ಫಸ್ಟ್ ಸೈಡಲ್ಲಿ ಸ್ಟೆಬಿಲೈಸ್ ಮಾಡಿ, ನಾನು ಹೇಳ್ದಾಗೆ ರೂಲ್ಸ್ ಸ್ವಲ್ಪ ಫಾಲೋ ಮಾಡಿ ಸ್ಟೆಬಿಲೈಸ್ ಮಾಡಿ ಹಾಸ್ಪಿಟ್ಲಿಗೆ ಸೇರಿಸಿದರೆ ನಿಮಗೆ ಯಾವ ಲೀಗಲ್ ಇಶ್ಯೂಸು ಬರೋದಿಲ್ಲ, ಹೆಲ್ಪ್ ಮಾಡಿದವ್ರಿಗೆ ಯಾವ ಲೀಗಲ್ ಇಶ್ಯೂಸು ಬರೋದಿಲ್ಲ.
ಹ್ಮ್
ಅದರಿಂದಾಗಿ ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಹೆಲ್ಪ್ ಮಾಡಲೇಬೇಕು.
ಓಕೆ, ಈಗ ಸಾರ್ವಜನಿಕರಿಗೆ ಒಂದು ಮನವಿಯನ್ನ ಮಾಡೋದಾದ್ರೆ, ಈಗ ಹೆಲ್ಮೆಟ್ ವಿಚಾರವಾಗಿ ಈಗ ಯಾವ್ಯಾವ ರೀತಿ ಹೆಲ್ಮೆಟ್ಗಳನ್ನ ಧರಿಸ್ತಾರೆ, ಬಟ್ ಅದು ಸೇಫ್ ಅಲ್ಲ. ಸೊ ಯಾವ ರೀತಿ ಹೆಲ್ಮೆಟ್ಗಳನ್ನ ಧರಿಸ್ಬೇಕು, ಸೊ ಅದರಿಂದ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ತಗೊಳ್ಬೇಕು ಸಾರ್ವಜನಿಕರು ಅಂತ.
ಸರಿ ಸರ್, ಪಬ್ಲಿಕಲ್ಲಿ ಏನಂದರೆ ಹೆಲ್ಮೆಟ್ ತಗೋತಾರೆ, ಯಾವುದೋ ಚೀಪ್ ಹೆಲ್ಮೆಟ್ ಬೈ ಮಾಡ್ತಾರೆ, ಅದರಿಂದಾಗಿ ಝೀರೋ ಪ್ರೊಟೆಕ್ಷನ್, ಅದೊಂದು ಗಾಳಿ ಬಂದರೆ ಹಾರೋಗ್ತದೆ.
ಹ್ಮ್ ಓಕೆ
ಹಾಗಿಂದಾಗಿ I S I certified or certified by ಯಾರು ಅಥಾರಿಟೀಸ್ ಇದ್ದಾರೆ, ಸರ್ಟಿಫೈಡ್ ಹೆಲ್ಮೆಟ್ಸ್ ಹಾಕಬೇಕು ಅಂತ ಡಿಸ್ ಮಾಡ್ತೀವಿ. Because helmet ಹಾಕೋದ್ರಿಂದ ಬಿಗ್ ದೊಡ್ಡ ಡಿಫ್ರೆನ್ಸ್ ಇದೆ, ಹೆಡ್ ಇಂಜುರಿ ಆಗೋದಕ್ಕೂ ಆಗದೇ ಇರೋರ್ಗೂ ತುಂಬ ಡಿಫ್ರೆನ್ಸ್ ಇದೆ. ಹೆಲ್ಮೆಟ್ ಹಾಕೋದ್ರಿಂದ ತುಂಬ ಜೀವಗಳು ಉಳಿದಿದ್ದಾವೆ.
ಹ್ಮ್
ಮತ್ತಿನ್ನೊಂದೇನೆಂದರೆ ಪಿಲಿಯನ್ ರೈಡರ್ಸ್ ಅವ್ರ ಹಿಂದೆ ಕೂತ್ಕೊಳ್ಳೋರು ಹೆಲ್ಮೆಟ್ ಹಾಕಲೇಬೇಕು ಅಂತ ಒಂದು ಅಪೀಲ್ ಆರ್ ಮನವಿ ಮಾಡಲೇಬೇಕು.
ಓಕೆ, ಈಗ ಇತ್ತೀಚಿನ ದಿನಗಳಲ್ಲಿ ಸರ್ ತುಂಬ ಆಕ್ಸಿಡೆಂಟ್ ಕೇಸ್ಗಳು ಬರುತ್ತೆ. ಈಗ ನಾವು ಅಭಿಯಾನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ನಾವು ಕೇಳ್ತಿರೋದು ತಿಂಗಳಿಗೆ ಕಡಿಮೆ ಅಂದ್ರೂ ಎಂಬತ್ತರಿಂದ ತೊಂಬತ್ತು ಕೇಸ್ಗಳು ಬರುತ್ತೆ ಮೈಸೂರಲ್ಲಿ ಅಂತ ಹೇಳ್ತಿದ್ರ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನ ಒಂದು ತಡೆಗಟ್ಟಲಿಕ್ಕೆ ನಾವೇ ತಗೊಳ್ಬೇಕಾದಂಥ ಕ್ರಮಗಳು.
ಏನು ಏನು ನೀವೇನು ನಂಬರ್ ಹೇಳಿದ್ರಿ ಅದು ತುಂಬಾ ಕಡಿಮೆ.
ಹೌದು.
ಓಕೆ, ತುಂಬಾ ಕಡಿಮೆ ಆಗಿರೋದ್ರಿಂದ because there is no legal, ನಿಮಗೇನೋ ಒಂದು ಡೇಟಾ ಕಲೆಕ್ಟ್ ಮಾಡೋಕ್ಕೆ ಒಂದು ವೇ ಇಲ್ಲ, ಅದರಿಂದಾಗಿ ನಿಮಗೆ ಆ ನಂಬರ್ಸ್ ತುಂಬ ಕಡಿಮೆ ಇದೆ. ಆ್ಯಕ್ಚುಲಿ ತುಂಬ ಜಾಸ್ತಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಗಳಾಗ್ತಾಯಿದೆ.
ಹೌದು. ಹ್ಮ್
ಒಂದೇನೆಂದರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಪ್ರಿವೆಂಟ್ ಮಾಡಬೇಕು ಅಂದರೆ consciously ride your vehicle. When ನಿಮಗೆ ಸುಸ್ತಾಗಿದ್ದರೆ, ನಿದ್ರೆ ಬರ್ತಾ ಇದ್ದರೆ ಡ್ರೈವ್ ಮಾಡಬೇಡಿ ಅಥವಾ ರೈಡ್ ಮಾಡಬೇಡಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಕುಡ್ದಿದ್ರೆ ಡ್ರೈವ್ ಮಾಡಬೇಡಿ, ರೈಡ್ ಮಾಡಬೇಡಿ. ಲೇಟ್ ನೈಟ್ಸ್ ಡ್ರೈವ್ ಮಾಡಬೇಡಿ, ಓಡಬೇಡಿ.
ಹ್ಮ್
ಓವರ್ ಸ್ಪೀಡಿಂಗ್ ಬೇಡ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ presented by Apollo B G S Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.